ಲೋಕ ಕಲ್ಯಾಣಾರ್ಥವಾಗಿ ಹಾಗೂ ಕುಂಪಲ ಗ್ರಾಮದ ಪ್ರತಿ ಕುಟುಂಬದ ಒಳಿತಿಗಾಗಿ ಹಮ್ಮಿಕೊಂಡಿರುವಂತಹ ಮಹಾಮೃತ್ಯುಂಜಯ ಯಾಗದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನಡೆದಿದೆ. ಮಹಾಮೃತ್ಯುಂಜಯ ಯಾಗ ಸಮಿತಿ ಗೌರವಾಧ್ಯಕ್ಷ ಕೀರ್ತನ್ ಕುಂಪಲ ಅಧ್ಯಕ್ಷತೆಯನ್ನ ವಹಿಸಿದ್ರು. ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರು ಹಾಗೂ ಧರ್ಮದರ್ಶಿ ಚರಣ್ ಬೇಬಿ ನಾರಾಯಣ್ ಪಂಡಿತ ದೀಪ ಪ್ರಜ್ವಲನೆಯನ್ನ ನೆರವೇರಿಸಿದ್ರು. ಮೈಸೂರು ಎಲೆಕ್ಟ್ರಿಕಲ್ಸ್ ಲಿಮಿಟೆಡ್ನ ಮಾಜಿ ಅಧ್ಯಕ್ಷ ಸಂತೋಷ್ ಕುಮಾರ್ ರೈ ಬೋಲಿಯಾರ್, ಸೋಮೇಶ್ವರ ಪುರಸಭಾ ಉಪಾಧ್ಯಕ್ಷ ರವಿಶಂಕರ್ ಸೋಮೇಶ್ವರ, ಸದಸ್ಯ ದೀಪಕ್ ಪಿಲಾರ್, ಅಸ್ತ್ರಾ ಗ್ರೂಪ್ನ ಲಾಂಚುಲಾಲ್, ಮೆಸ್ಕಾಂ ಮಂಗಳೂರು ಅಕೌಂಟ್ಸ್ ಕಂಟ್ರೋಲರ್ ಉಮೇಶ್ ಗಟ್ಟಿ, ಶ್ರೀ ರಾಜೇಶ್ವರಿ ಕ್ಷೇತ್ರ ಕುಂಪಲದ ಪ್ರಧಾನ ಕಾರ್ಯದರ್ಶಿ ಹರೀಶ್ ಮೂರಕಟ್ಟ, ಕಂದಾಯ ಇಲಾಖೆಯ ಸರ್ವೇಯರ್ ನಾಗರಾಜ್ ವಿ ಕಣ್ಣೀರ್ ತೋಟ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು. ಮಹಾಮೃತ್ಯುಂಜಯ ಯಾಗ ಸಮಿತಿಯ ಅಧ್ಯಕ್ಷ ಭಗವಾನ್ ದಾಸ್ ಶೆಟ್ಟಿ, ಪ್ರಧಾನ ಕಾರ್ಯದರ್ಶಿ ರಶ್ಮಿ ಸಂದೀಪ್, ಹಿರಿಯ ಸದಸ್ಯ ನಿತ್ಯಾನಂದ ಬೇಕಲ್ ಉಪಸ್ಥಿತರಿದ್ದರು. ವೃಂದದ ಮತ್ತು ಮಹಿಳಾ ಮಂಡಳಿಯ ಪದಾಧಿಕಾರಿಗಳು, ಭಕ್ತರು ಭಾಗವಹಿಸಿದ್ರು. ವಿಶೇಷ ರೀತಿಯಲ್ಲಿ ಯಜ್ಞಕುಂಡದ ಕಲ್ಪನೆಯಲ್ಲಿ ಆಮಂತ್ರಣ ಪತ್ರಿಕೆ ಬಿಡುಗಡೆ ನಡೆಯಿತು. ಸತ್ಯನಾರಾಯಣ ಹೊಡೆ ಸ್ವಾಗತಿಸಿದ್ರು. ಸಂದೀಪ್ ಕುಂಪಲ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಬಿ ನಾರಾಯಣ್ ಕುಂಪಲ ವಂದಿಸಿದ್ರು.
ಮಿತ್ತ ಮೈಕ್ ಬರ್ರ ಉಂಟು ಬಂದಲ ನಿಖಲ ಮಾತೆನಲ್ಲ ಜೋರ್ದ ಕೈತಾಟಿದ ಸ್ವರಲ ಒಪ್ಪಡು ಕೈತಾಟಿದ ಸ್ವರಟ ನಮ್ಮ ಮಹಾಮೃತ್ಯುಂಜಯ ಯಾಗದ ಜನವರಿ ಇರುವತ್ತ ಆಜಿನ ತಾರೀಕಿಗೆ ನಡಪುನಂಚಿನ ಮಹಾಮೃತ್ಯುಂಜಯ ಯಾಗದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಆಪುಂಡು. ಅಪ್ಪ ಪೋಲೆ ಬರೊಂದುಂಡು ಐತ ಒಟ್ಟುಗು ಪೆರ್ಮೆದ ಪುಗಾರ್ತೆದ ಕೂಟ ನಮ್ಮ.
ಮಹಾಮೃತ್ಯುಂಜಯ ಯಾಗ ಪನ್ನಂದಂಡ ಒಂಜಿ ನಮ್ಮ ಮನಸ್ಸುದಲ ಇತ್ತಿನ ಪೋಡಿಗೆ ದೂರ ಆಪುಂಡು. ಒಂಜಿ ನಮ್ಮ ಮಂತಿನಂಚಿನ ನಮ್ಮ ಎಣ್ಣಿನಂಚಿನ ಕಾರ್ಯ ಸಿದ್ಧಿ ಆಪುಂಡು. ನಿತ್ಯ ನಿರಂತರವಾದ ಮನಸ್ಸುಲ ಇತ್ತಿನ ಪೋ ಪೋಡಿಗೆ ಭೂಮಿ ತಾಯಿ ಮನಪೂರ್ವಕವಾದ ಸ್ವೀಕಾರ ಮನ್ ಮಂತದ ಮಾತೆರೆಗಳ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ, ಆರೋಗ್ಯ, ಕೀರ್ತಿ ಐತ ಒಟ್ಟಿಗೆ ವಿಶಾಲವಾಯಿನ ಮನಸ್ಸದ ಒಟ್ಟಿಗೆ ಮತ್ಸರದಾಂತಿನ ಹೃದಯ ಕೊರ್ಪುಂಡು ಪನ್ಪುನ ಹಿರಿಯಕ್ಲ ಪಾತ್ರ ಹಿರಿಯಕ್ಲ ಪಂತನ ಪಾತ್ರ ಸತ್ಯ. ಇನಿ ಮಹಾಮೃತ್ಯುಂಜಯ ಯಾಗದ ಯಾಗ ಮಲ್ಪೋಡು ಯಾಗಗೂ ಸಂಪೂರ್ಣವಾದ ಆ ರೀತಿಡ್ ಎಲ್ಲಂಜಿದ ವ್ಯವಸ್ಥೆ ಆವಡು. ಆ ವ್ಯವಸ್ಥೆಗೆ ಶುರುವಾದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮನ್ಪೋಡು ಪನ್ಪುನಂಜಿ ಭಾರಿ ಮಲ್ಲ ಮನಸ್ಸು ಈ ಸಮಿತಿ ದಾಖಲೆ ಹೋಯ್ತು. ಅದಕ್ಕೆ ಮನ್ಪುನಿ ಬಂಡ ಈ ಊರುಗು ನಾಲು ದಿಕ್ಕಿಡ್ಲ ಬೇತೆ ಬೇತೆ ವಿಘ್ನೋಲು ಬರೊಂದಿಪ್ಪುಂಡು, ಮೃತ್ಯುಲು ಬರೊಂದುಂಡು, ಕಷ್ಟ ಕಾರ್ಪಣ್ಯಲು ಬರೊಂದುಂಡು, ಜನಕುಲು ದುಃಖಡುಲ್ಲೇರು. ಆ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನ ಆರೆ ಯಥಾ ವರ್ಷ ತಾಗಂಡು ಯಥಾ ವರ್ಷದ ಬೊಕ್ಕ ನಿತ್ಯ ನಿರಂತರವಾಯಿನ ಸಂಘರ್ಷ ಹೋರಾಟಡು ಭಾರಿ ಶೋಕಡು ಭಾರಿ ಪೊರ್ಲುಡು ಭವ್ಯವಾಯಿನ ಸುಂದರವಾಯಿನ ದೇವಸ್ಥಾನ ಆದ ಪರಿವಾರ ದೈವಲೆಗಳ ಬೋಡಿತ್ತಿನಂಚಿನ ವ್ಯವಸ್ಥೆ ಆದ ಬ್ರಹ್ಮಕಲಶೋತ್ಸವ ಅಂದು ಬ್ರಹ್ಮಕಲಶೋತ್ಸವ ಬಾಕಿದಗಲೆ ಮಾದರಿ ಆಪನಂಚಿನ ರೀತಿ ಅಂದು ಸಾವಿರ ಸಾವಿರ ಜನಕುಲು ಬತ್ತದ ಅನ್ನದಾನದ ಪ್ರಸಾದನು ಸ್ವೀಕಾರ ಮಂತ್ರ ದೇವರಿಗೆ ಅಡ್ಡ ಬಾ ಅಡ್ಡ ಬೂರ್ದು ಇಲ್ಲಡೆ ಪೋದು ಬಂಡೇರು. ಆದಿಶಕ್ತಿ ಚಾಮುಂಡೇಶ್ವರಿ ಅಮ್ಮನ ಆಶೀರ್ವಾದ ನಂಕೊಂಡು ನಮ್ಮ ಐನ್ ಪೋದು ತೂವೋಡುವರ ದೇವಸ್ಥಾನ ತೂವೋಡು ಪನ್ಪುನ ನಾಲ್ಕು ದಿಕ್ಕಲ ನಾಲ್ ಜನಕುಲು ಪಾತೆರ ಶುರು ಮಂತೇರು.
ಆಂಡ ಆ ದೃಢ ಕಲಸಪಗ ನಿಕ್ಲೆ ಪ್ರಶ್ನೆ ದಿಯರಂದು ಪಂಡಾರು. ಆ ಪ್ರಶ್ನೆ ಬೇತೆ ಬೇತೆ ದೋಷಗಳು ತೋಜಿದ ಬತ್ತಿನಿ. ಬಹು ದೋಷ ಬಂದ ದೇವಸ್ಥಾನದ ದೋಷ ಅತ್ತು, ಈ ಊರಿಗೂ ದೋಷ ಉಂಡು. ಈ ಊರ್ದ ದೋಷ ಪರಿಹಾರ ಆವಡು ನಾನು ಮೃತ್ಯು ಆ ಮೃತ್ಯು ಕಮ್ಮಿ ಆವಡು ನಾನು ಮೃತ್ಯುಂಜಯ ಯಾಗ ಆವಡು ಪನ್ಪುನ ಸಂಕಲ್ಪ ಮಂತಾರೆ. ಸಂಕಲ್ಪ ಮಂತ್ಯೊಟ್ಟಿಗೆ ಆ ಯಾಗ ದಿನ ಕೂಡ್ದು ಬರ್ಪುಂಡು ದತ್ತು ಇತ್ತೆ ಆ ದಿನ ಕೂಡ್ದು ಬೈದನು ಮೃತ್ಯುಂಜಯ ಯಾಗ ನಿಕಲ ರೆಡಿ ಆಗ್ತಾರೆ. ರೆಡಿ ಆನಾಗ ಪೋಡಿಗೆ ಅಪ್ಪನ ಅವು ಮಾಮೂಲಿ ಅವು ದಾದೆಗೆ ಬಂದ ಸೋಮೇಶ್ವರ ದೇವಸ್ಥಾನದ ಕೋಟಿ ನಾಮ ಜಪ ಪಂಚಾಕ್ಷರಿ ಆಗಲ ರುದ್ರಯಾಗಲ ಆವೋಡು ನಾಂಡ ಆಯ್ತ ಒಟ್ಟಿಗೆ ಲಕ್ಷ ಬಿಲ್ವಾರ್ಚನೆ ಆವೋಡು ನಾಂಡ ಎನ್ಮ ವರ್ಷೋಡು ದುಂಬು ಮಂತದನ ಸಂಕಲ್ಪ ಕೋಡೈನಿ ಮಂತದನ ಸಂಕಲ್ಪ ಅತ್ತು ಹಲವು ಸತಿ ಸಮಿತಿ ಆತನು ಹಲವು ಸತಿ ದಿನ ದೀತಂಡು ಹಲವು ಸತಿ ಆ ಸಮಿತಿ ಇಂದು ಆತಂಡು ದಿನ ದುಂಬು ಪೋತುಂಡು. ಆಣ ಕಾಲಗಟ್ಟೋಡು ಎರಡು ಸಾವಿರದ ಇರುವತ್ತ ನಾಲ್ನೇ ಈ the ಮುರಂದ ದಿನ ಬತ್ತಂಡು. ಮುರಂದ ದಿನ ಬಣ್ಣಗಲ್ಲ ಮಾತೆಲ್ಲ ಒಟ್ಟಾದು ಒಂಜಾದು ಒಂಜಪ್ಪೆ ಜೋಕುಲೆಲಕ ಎಂಚೆಂಚ ಮಂತಂದಾನಲ್ಲ ಪೋಡಿಗೆ ಮನಸ್ಸಲ್ಲ ಉಂಡು. ಪತ್ತು ಸಾವಿರ ಜನ ಒಂಜೊಂಜಿ ಸಾವಿರ ಎಂದು ನಾಮ ಜಪ ಮಂತಂದಾನ ಒಂಜಿ ಕೋಟಿ ನಾಮ ಜಪ ಆಪುಂಡು. ಒಂಜಿ ಓಲಾನ್ಲ ಇಲ್ಲದವಳು ಕುಳ್ಳುದು ನಾಮ ಜಪ ಮನ್ಪೆರ ಆಪುಜಿ. ಓಲಾಂಡ ದೇವಸ್ಥಾನದ ಬರಿಟು ಕುಳ್ಳುದು ಪೋದು ಬೇತೆ ದಿಕ್ಕರು ಆಪುಜಿ. ಐಕ್ ಶುದ್ಧಾಚಾರ ಉಂಡು, ಐಕ್ ಭಕ್ತಿ ಬೋಡು, ಐಕ್ ಒಂಜಿ ಕೋಡುಂಡು. ಒಂಜಿ ಶ್ರದ್ಧೆ ರಿಪ್ಪೊಡು, ಒಂಜಿ ನಿಷ್ಠೆ ರಿಪ್ಪೊಡು, ಒಂಜಿ ವ್ರತ ರಿಪ್ಪೊಡು, ಡ್ರೆಸ್ ಕೋಡ್ ಉಂಡು. ಏರ್ಲ ಜೀನ್ಸ್ ಪ್ಯಾಂಟ್ ಪಾಡ್ ಬತ್ತೆ ಅವ್ಳು ಕುಳ್ಳುನಿ, ಇಜನ ಪೊಂಜೋಗ್ಲು ಜೀನ್ಸ್ ಪ್ಯಾಂಟ್ ಪಾಡ್ದು ಬತ್ತೇರು, ಇಜನ ಪ್ಯಾಂಟ್ ಪಾಡ್ದು ಕುಳ್ಳುನಿ ಅಂಚ ಆಪುಜಿಂದ ನೀಲೇಶ್ವರ ತಂತ್ರಿದಾರನ ಸುರು ಆದೇಶ ಆತಂಡು. ಆ ಪೊಂಜನಕ್ಲು ಬರ್ಪುಂದಾಂಡ ಸೀರೆ ರವಕೆ ಪಾಡು, ಜೋಕುಲು ಬರ್ಪುಂದಾಂಡ ಚೂಡಿದಾರ ಪಾಡ್ದು ಬರೋಡು, ಆಂಜನಕ್ಲು ಬರ್ಪುಂದಾಂಡ ಮುಂಡ ವೇಷ್ಟ್ಯ ಅಂಗಿ ದೆತ್ತದ ಕುಲ್ಲೋಡು. ಇಂದು ಈ ಕಲಿಯುಗದ ಕಾಲೋಡು ಸಾಧ್ಯ ಇಜ್ಜಿ. ಈ ಕಲಿಯುಗದ ಕಾಲೋಡು ಏರೆಗ್ಲ ಪುರ್ಸೋತಿಜ್ಜಿ. ಅರ್ಧ ಗಂಟೆ ಸಮಯ ಕೊರಿಯರು ಏರೆಗ್ಲ ಪುರ್ಸೋ.